Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
Real star Upendra ನಿರ್ದೇಶಿಸಿ ನಟಿಸ್ತಾ ಇರುವಂತಹ ಬಹು ನಿರೀಕ್ಷಿತ ಯುಐ ಚಿತ್ರ ನಾಳೆ ವಿಶ್ವದಾದ್ಯಂತ 4000ಕ್ಕೂ ಹೆಚ್ಚು ಅಧಿಕ ಸ್ಕ್ರೀನ್ಗಳಲ್ಲಿ ಬಿಡುಗಡೆಯಾಗ್ತಾ ಇದೆ. ಬರೋಬ್ಬರಿ 5 ಭಾಷೆಗಳಲ್ಲಿ ಚಿತ್ರ ಬಿಡುಗಡೆಯಾಗಲಿದ್ದು, 9 ವರ್ಷಗಳ ನಂತರ ಉಪೇಂದ್ರ ಅವರು ಆಕ್ಷನ್ ಕಟ್ ಅನ್ನ ಹೇಳಿದ್ದಾರೆ. ಚಿತ್ರದ ಸಹ ನಿರ್ಮಾಪಕ ನವೀನ್ ಮನೋಹರ್ ಅವರು ಚಿತ್ರಕ್ಕೆ ಮುಂಗಡ ಬುಕ್ಕಿಂಗ್ ಅನ್ನ ಆರಂಭವಾಗಿದ್ದು ಬಹುತೇಕ ಫುಲ್ ಆಗಿದೆ. ಚಿತ್ರದ ಮೊದಲ ಪ್ರದರ್ಶನವು ಡಿಸೆಂಬರ್ 20ರ ಬೆಳಗ್ಗೆ 6 ಗಂಟೆಯಿಂದ ಪ್ರಾರಂಭವಾಗ್ತಾ ಇದೆ. ಯುಐ ಚಿತ್ರದಲ್ಲಿ ಹಲವು ವಿಶೇಷತೆಗಳಿದ್ದು, ಈ ಪೈಕಿ ಆಧುನಿಕ ತಂತ್ರಜ್ಞಾನದ ಬಳಕೆ ಕೂಡ ಒಂದಾಗಿದೆ. ಜೊತೆಗೆ ಇದರ ಇಡೀ ಚಿತ್ರೀಕರಣವನ್ನ ಕತ್ಲೆಯಲ್ಲಿನೇ ಮಾಡಿರೋದು ಮತ್ತೊಂದು ವಿಶೇಷ. ಸಾಮಾನ್ಯವಾಗಿ ಇರುಳಿನ ಚಿತ್ರಗಳನ್ನ ಇರುಳಿನಲ್ಲೇನೆ ಚಿತ್ರೀಕರಣ ಮಾಡಲಾಗುತ್ತೆ, ಅಥವಾ ಹಗಲಿನಲ್ಲಿ ಚಿತ್ರೀಕರಣ ಮಾಡಿ ನೈಟ್ ಎಫೆಕ್ಟ್ ಅನ್ನ ಕೊಡ್ತಾರೆ. ಇದನ್ನೇ ಡೇ ಫಾರ್ ನೈಟ್ ಅಂತ ಅನ್ಲಾಗುತ್ತೆ. ಆದ್ರೆ ಯುಐ ಚಿತ್ರದಲ್ಲಿ ನೈಟ್ ಫಾರ್ ಡೇ ಕಾನ್ಸೆಪ್ಟ್ ಅನ್ನ ಬಳಸಲಾಗಿದೆ. ನೈಟ್ ಫಾರ್ ಡೇ ಪ್ರಯೋಗ ಮಾಡಿರೋದು ಅಪರೂಪ. ಸ್ಯಾಂಡಲ್ವುಡ್ ನಲ್ಲಿ ಇದೇ ಮೊದಲನೇದು ಅಂತಲೂ ಕೂಡ ಹೇಳ್ಬೋದು. ಲಹರಿ ಫಿಲಮ್ಸ್ ಹಾಗೂ ವೀನಸ್ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಜಿ ಮನೋಹರನ್ ಹಾಗೂ ಕೆಪಿ ಶ್ರೀಕಾಂತ್ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ನವೀನ್ ಮನೋಹರ್ ಸಹ ನಿರ್ಮಾಣವಿದೆ. ಈ ಚಿತ್ರದಲ್ಲಿ ಉಪೇಂದ್ರ ಅವರಿಗೆ ನಾಯಕಿಯಾಗಿ ರೀಷ್ಮಾ ನಾಣಯ್ಯ ನಟಿಸಿದ್ದಾರೆ. ಅಜನೀಶ್ ಲೋಕನಾಥ್ ಅವರ ಸಂಗೀತವನ್ನ ನೀಡಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ಸ್ ವಿತರಣೆಯ ಜವಾಬ್ದಾರಿಯನ್ನ ಹೊತ್ಕೊಂಡಿದೆ. ಅದೇನೇ ಇದ್ರೂ ಉಪ್ಪಿ ಅಭಿಮಾನಿಗಳು ಮಾತ್ರ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.